Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ಇವತ್ತೊಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ರೆಸಿಪಿನ ಬಂದು ನಮ್ಮ ಅತ್ತೆಯವರು ಮಾಡ್ತಾ ಇರೋದು. ನಮ್ಮ ಮನೆಯಲ್ಲಿ ನಮಗೆಲ್ರಿಗೂ ಕೂಡ ಫೇವ್ರೇಟು ಅಕ್ಕಿ ಹಾಲ್ಬಾಯ್. ಇದನ್ನು ಮಾಡೋದಕ್ಕೆ ಅವರು ಏನೇನು ಸಾಮಗ್ರಿಗಳನ್ನ ತೊಗೊಂಡಿದ್ದಾರೆ ಅನ್ನೋದನ್ನು ಒಂದೊಂದಾಗೇ ತಿಳಿಸ್ತಾ ಹೋಗ್ತೀನಿ ಬನ್ನಿ. ಈ ಒಂದು ಬೌಲಲ್ಲಿ ಅಕ್ಕಿನ ತೊಗೊಂಡಿದ್ದಾರೆ. ನೀವೇನು ನೋಡ್ತಾ ಇದ್ದೀರಾ, ಈ ಬೌಲಲ್ಲಿ ಒಂದು ಬೌಲಷ್ಟು ಅಕ್ಕಿ ಹಾಗೆ ಒಂದು ಇಡೀ ಗೋಧುವೆನ ತೊಗೊಂಡಿದ್ದಾರೆ. ಅಕ್ಕಿ ಹಾಲ್ಬಾಯ್ ಮಾಡಬೇಕಾದ್ರೆ ಮನೆಯಲ್ಲಿ ಗೋಧುವೆ ಇತ್ತು ಅಂದರೆ ಒಂದು ಇಡಿಯಷ್ಟು ಗೋಧುವೆನ ಹಾಕೊಳ್ಳಿ, ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಗೋಧುವೆ ಇಲ್ಲ ಅಂದರೆ ಹಾಗೇನೂ ಕೂಡ ಮಾಡ್ಕೊಳ್ಳಿ. ಇವಾಗ ಅಕ್ಕಿ ಮತ್ತು ಗೋಧುವೆ ಎರಡನ್ನೂ ಕೂಡ ಒಂದು 2-3 ಸರಿ ಚೆನ್ನಾಗಿ ತೊಳೆದು ನೀರನ್ನೆಲ್ಲ ಕೂಡ ಶೋಧಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವಾಗ ನಾನು ಸ್ವಲ್ಪ ನೀರನ್ನು ಕೂಡ ಹಾಕಿ ಅಕ್ಕಿನ ನೆನೆ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಾಲ್ಬಾಯಿ ಮಾಡಬೇಕಾದ್ರೆ ಅಕ್ಕಿ 2 ಗಂಟೆ ಟೈಮ್ ನೆನಿಬೇಕು. ಹಾಗಾಗಿ ಇವಾಗ ನಾನು ಸ್ವಲ್ಪ ನೀರನ್ನ ಹಾಕಿ ನೆನೆ ಹಾಕ್ತಾ ಇದ್ದೀನಿ ಅಕ್ಕಿನ. ಅಕ್ಕಿ ನೆನೆಯೋ ಅಷ್ಟರಲ್ಲಿ ಅಕ್ಕಿ ಹಾಲ್ಬಾಯಿ ಮಾಡೋದಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅನ್ನೋದು ಕೂಡ ತೋರಿಸ್ತಾ ಇದ್ದೀನಿ. ಒಂದು ಉಂಡೆ ಬೆಲ್ಲನ ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಕಪ್ಪಷ್ಟು ಕಾಯಿ ತುರಿನ ತೊಗೊಂಡಿದ್ದೀನಿ. ಅಕ್ಕಿನ ನಾನು ಯಾವ ಅಳತೆಯಲ್ಲಿ ತೊಗೊಂಡಿದ್ದೆ ಅದೇ ಅಳತೆ ಕಪ್ಪಲ್ಲಿ ನಾನು ಒಂದು ಕಪ್ಪಷ್ಟು ಕಾಯಿ ತುರಿನ ತೊಗೊಂಡಿದ್ದೀನಿ. ಇವಾಗ ನಾನು ಬೆಲ್ಲನ ಪೌಡ್ರು ಮಾಡಿಕೊಂಡಾಗ ಬೆಲ್ಲ ಸ್ವಲ್ಪ ಜಾಸ್ತಿ ಅನ್ನಿಸ್ತು, ಹಾಗಾಗಿ ನಾನು ಅಕ್ಕಿನ ತೊಗೊಂಡಂತಹ ಒಂದು ಕಪ್ಪಲ್ಲಿ ಬೆಲ್ಲನೂ ಕೂಡ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಜಾಸ್ತಿ ಆದ ಬೆಲ್ಲನ ಎತ್ತಿಟ್ಟಿದ್ದೀನಿ. ನೀವು ಅಷ್ಟೇ ಬೆಲ್ಲ ಹಾಕ್ಕೋಬೇಕಾದ್ರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಮನೆಯಲ್ಲಿ ಯಾರಾದರೂ ಸ್ವೀಟ್ ಸ್ವಲ್ಪ ಜಾಸ್ತಿ ತಿಂತಾರೆ ಅನ್ನೋದಿದ್ರೆ ಹಾಕ್ಕೊಳ್ಳಿ, ಇಲ್ಲ ಸ್ವೀಟ್ ಕಡಿಮೆ ಅನ್ನೋದಿದ್ರೆ ಸಮ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಇವಾಗ ಬೆಲ್ಲನೂ ಕೂಡ ನಾನು ಬೆಲ್ಲಕ್ಕೆ ಸ್ವಲ್ಪ ನೀರನ್ನ ಹಾಕಿ ಬೆಲ್ಲನ ಕರ್ಗಕ್ಕಿಟ್ಟಿದ್ದೆ. ಬೆಲ್ಲ ಎಲ್ಲ ಕರಗಿದೆ. ಇವಾಗ ನಾನು ಒಂದು ಜಾಲರಿನಲ್ಲಿ ಈ ಬೆಲ್ಲದ ನೀರನ್ನೆಲ್ಲ ಕೂಡ ಶೋಧಿಸ್ಕೊಳ್ತಾ ಇದ್ದೀನಿ. ಬೆಲ್ಲದಲ್ಲಿ ಏನಾದರೂ ಕಡ್ಡಿ ಕಲ್ಲು ಏನಾದರೂ ಇದ್ದರೆ ಹೋಗಲಿ ಅಂತ ಹೇಳಿ ನೀವು ಅಷ್ಟೇ ಬೆಲ್ಲದ ನೀರ ಒಂದ್ಸಲಿ ಶೋಧಿಸ್ಕೊಳ್ಳಿ. ಇವಾಗ ಶೋಧಿಸ್ಕೊಂಡಂತಹ ಬೆಲ್ಲದ ನೀರನ್ನ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಶೋಧಿಸ್ಕೊಂಡಂತಹ ಬೆಲ್ಲದ ನೀರನ್ನ ನಾನಿವಾಗ ಲೋ ಫ್ಲೇಮಲ್ಲಿ ಗ್ಯಾಸ್ ಮೇಲಿಟ್ಟು ಕಾಯಕ್ಕಿಟ್ಟಿದ್ದೀನಿ. ಬೆಲ್ಲದ ನೀರು ಸ್ವಲ್ಪ ಕಾಯೋ ಅಷ್ಟರಲ್ಲಿ ಅಕ್ಕಿನೂ ಕೂಡ ರುಬ್ಕೋಬೇಕು. ಅಕ್ಕಿನ ನಾನು ಫಸ್ಟೇ ಹೇಳಿದ್ದೆ 2 ಅವರ್ಸ್ ನೆನೆಯಕ್ಕೆ ಹಾಕಬೇಕು ಅಂತ ಹೇಳಿ. ನೆಂದಿದೆ ಅಕ್ಕಿ. ಇವಾಗ ನಾನು ಆ ಅಕ್ಕಿನ ಒಂದು ಮಿಕ್ಸಿ ಜಾರ್ ಒಳಗಡೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನು ಒಂದು ಕಪ್ಪಷ್ಟು ಕಾಯಿ ತುರಿನೂ ಕೂಡ ತೊಗೊಂಡಿದ್ದೀನಿ. ಅದನ್ನು ಕೂಡ ಅಕ್ಕಿ ಜೊತೆಯಲ್ಲೇ ಹಾಕಿ ಸ್ವಲ್ಪ ನೀರನ್ನ ಹಾಕ್ಕೊಂಡು ಸಣ್ಣಗೆ ರುಬ್ಕೋಬೇಕು.
ಅಕ್ಕಿ ಮತ್ತು ಕಾಯಿನ ರುಬ್ಕೊಂಡಿರೋದನ್ನ ನಾನಿವಾಗ ಬೆಲ್ಲದ ನೀರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ತಿರುಗ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಕೂಡ ಹಾಕೋಬೇಕು. ಏನಾಗುತ್ತೆ ಅಂದರೆ ಸ್ಟಾರ್ಟಿಂಗು ಅಕ್ಕಿ ಹಾಲುಬಾಯಿ ಮಾಡಬೇಕಾದ್ರೆ ಅದು ಸ್ವಲ್ಪ ಗಟ್ಟಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೀವು ಅವಾಗವಾಗ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ತಾನೇ ಇರಬೇಕು. ಈ ಥರ ಕೈ ಆಡಲಿಲ್ಲ ಅಂದರೆ ಎಲ್ಲ ಏನಾಗುತ್ತೆ, ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಇದು ಚೆನ್ನಾಗಿ ಬೇಯಬೇಕು. ಏನಾದರೂ ಮಧ್ಯ ಸ್ವಲ್ಪ ಗಟ್ಟಿ ಅನಿಸಿದ್ರೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಈ ರೀತಿ ಬೇಯಿಸಬೇಕು. ಇಲ್ಲ ಅಂತ ಅಂದರೆ ಅದು ಚೆನ್ನಾಗಲ್ಲ. ಫಸ್ಟ್ ಫಸ್ಟ್ ಏನಾಗುತ್ತೆ ಅಂದರೆ ಗಟ್ಟಿನೇ ಆಗಿಬಿಡುತ್ತೆ. ಆದರೆ ಅದು ಇನ್ನೂ ಚೆನ್ನಾಗಿ ಬೇಯೋದಕ್ಕೆ ಟೈಮ್ ತೊಗೊಳುತ್ತೆ. ಒಂದು 20 ನಿಮಿಷ, 20ರಿಂದ 30 ನಿಮಿಷದವರೆಗೆ ಟೈಮ್ ತೊಗೊಳುತ್ತೆ. ನೀವು ಚೆನ್ನಾಗಿ ತಿರುಗ್ತಾನೇ ಇರಬೇಕು. ಇನ್ನೂ ಗಟ್ಟಿ ಬಂದಿಲ್ಲ ನೋಡಿ, ಇದು ಫುಲ್ ಗಟ್ಟಿ ಬಂದು ತಳ ಎಲ್ಲ ಬಿಡುತ್ತೆ. ಆವಾಗ ಅಕ್ಕಿ ಹಾಲುಬಾಯಿ ಆಗಿದೆ ಅಂತ ಅರ್ಥ. ಇನ್ನು ಬೇಯ್ತಾನೇ ಇದೆ. ನೀವಂತೂ ತಿರುಗ್ತಾನೇ ಇರಬೇಕು, ತುಂಬ ಕೈ ನೋವು ಬರುತ್ತೆ. ಜೊತೇಲಿ ಮನೇಲಿ ಯಾರಾದರೂ ಇನ್ನೊಬ್ರು ಇದ್ದರೆ ಅವ್ರ ಕೈಲೂ ಕೂಡ ತಿರುಗಿಸಿ, ಒಬ್ಬರೇ ತಿರ್ಗೋಕ್ಕಾಗಲ್ಲ. ಇನ್ನು ಬೇಯ್ತಾನೇ ಇದೆ. ಇವಾಗ ಸ್ವಲ್ಪ ಸ್ವಲ್ಪ ತಳ ಬಿಡ್ತಾ ಇದೆ. ಇವಾಗ ನಾನು ಅಕ್ಕಿ ಹಾಲುಬಾಯಿ ಆಗಿದೆಯೋ ಇಲ್ವಾ ಇನ್ನೂ ಸ್ವಲ್ಪ ಬೇಯಿಸಬೇಕು ಅಂತ ನೋಡೋದಕ್ಕೆ ಒಂದು ಚಿಕ್ಕ ತಟ್ಟೆಗೆ ಸ್ವಲ್ಪ ಹಾಲ್ಬಾಯಿನ ಹಾಕ್ಕೊಂಡು ನೋಡ್ತಾ ಇದ್ದೀನಿ. ಕರೆಕ್ಟಾಗಿ ಇವಾಗ ಅಕ್ಕಿ ಹಾಲ್ಬಾಯಿ ರೆಡಿಯಾಗಿದೆ ನೋಡಿ. ಸ್ವಲ್ಪನೂ ತಟ್ಟೆಗೆ ಕಚ್ಕೊಳ್ತಾ ಇಲ್ಲ. ತಟ್ಟೆನ ಸ್ವಲ್ಪ ಸೈಡ್ ಮಾಡಿದ್ರೆ ಅದು ತಟ್ಟೆಯಿಂದ ಬಿಟ್ಟು ಬರ್ತಾ ಇದೆ. ಇವಾಗ ಅಕ್ಕಿ ಹಾಲ್ಬಾಯಿ ರೆಡಿಯಾಗಿದೆ. ಇವಾಗ ಅಕ್ಕಿ ಹಾಲ್ಬಾಯಿನ ಒಂದು ತಟ್ಟೆಗೆ ಹಾಕೋಬೇಕು. ಹಾಗಾಗಿ ತಟ್ಟೆಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ತಟ್ಟೆಗೆಲ್ಲ ತುಪ್ಪನ ಹಚ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ನಾನು ಗ್ಯಾಸ್ ಸ್ಟೌವ್ನ ಆಫ್ ಮಾಡಿ ಇದನ್ನು ಒಂದು ತಟ್ಟೆ ಒಳಗಡೆಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ನೀವು ತಟ್ಟೆಗಳಿಗೂ ಹಾಕೋಬೋದು, ಹಾಗೆ ಬಾಕ್ಸ್ಗೂ ಕೂಡ ಹಾಕೋಬೋದು. ನಾನು ತಟ್ಟೆ ಮತ್ತು ಬಾಕ್ಸ್ ಎರಡಕ್ಕೂ ಕೂಡ ಹಾಕ್ಕೊಂಡಿದ್ದೀನಿ. ನೀವು 2 ಗಂಟೆ ನಂತರ ಕಟ್ ಮಾಡಬೇಕು. 2 ಅವರ್ಸ್ ಅದನ್ನು ಆರೋದಕ್ಕೆ ಬಿಡಬೇಕು. ಚೆನ್ನಾಗಿ ಆರಿದ ಮೇಲೆ ಪೀಸಸ್ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನಿವಾಗ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ನೀವು 3-4 ಡೇಸ್ ಫ್ರಿಜ್ಜಲ್ಲಿ ಇಟ್ಕೊಂಡು ಕೂಡ ತಿನ್ಬೋದು. ಅಕ್ಕಿ ಹಾಲ್ಬಾಯಿ ರೆಡಿಯಾಗಿದೆ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್.